ಸಂಸ್ಥೆ ಒಂದು ಒಳ್ಳೇದಾಗಲಿ ಅಂತ ಗುರುಗಳು ಮತ್ತು ಸೋಮಣ್ಣ ಸಾಹೇಬರು ನಮ್ಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಸರ್, River ವೆಹಿಕಲ್ಸ್ ಏನಂತೆ ಒಂದು ಸ್ಟ್ರೆಂತ್ ಗಾಡಿ ಒಳ್ಳೆ ಸ್ಟ್ರೆಂತ್ ಕೊಟ್ಟಿದ್ದಾರೆ.
ಬಂಧುಗಳೇ, ನಮ್ಮೆಲ್ಲರ ಆರಾಧ್ಯ ದೈವ, ನಾಡಿನ
ಯಾರು ಮಾತಾಡ್ಬೇಡ ದಯವಿಟ್ಟು.
ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಲ್ಲೂ ಕೂಡ ಬದುಕನ್ನು ರೂಪಿಸ್ಕೊಳ್ತಕ್ಕಂಥದಕ್ಕೆ ನನ್ನ ಆರಾಧ್ಯ ದೈವ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ಸ್ಮರಣೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ನನ್ನ ಮತ್ತೊಬ್ಬ ಆರಾಧ್ಯ ದೈವ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಸ್ಮರಣೆ ಮಾಡ್ತಾ, ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳವರು ನನಗನ್ನಿಸ್ತದೆ ದೇಶದ ಇತಿಹಾಸದಲ್ಲಿ ಮೊನ್ನೆ ದಿವಸ ನಾನು ನಮ್ಮ ಮಂತ್ರಿಗಳ ಜೊತೆಯಲ್ಲಿ ಗಜೇಂದ್ರ ಸಿಂಗ್ ಶೆಖಾವತ್ ಅವರು ಪಾರ್ಲಿಮೆಂಟ್ನಲ್ಲಿ ಮಾತನಾಡ್ತಾ, ಪೂಜ್ಯ ಶ್ರೀಗಳವರು ದೆಹಲಿಗೆ ಬಂದಿದ್ದರು ಕುವೆಂಪುರವರ ಒಂದು ಸಮಾರಂಭಕ್ಕೆ. ನಾನು ಮತ್ತು ಭೂಪೇಂದ್ರ ಯಾದವ್, ಗಜೇಂದ್ರ ಸಿಂಗ್ ಶೆಖಾವತ್ ಅವರು ನಾಲ್ಕೈದು ಜನ ಮಂತ್ರಿಗಳಿದ್ದಾಗ ಅವರು ಒಂದು ಮಾತನ್ನೇ ಹೇಳ್ತಾರೆ, ನಿಮ್ಮ ಸ್ವಾಮೀಜಿಯವರು ನೂರಾರು ಸಂಸ್ಥೆಗಳನ್ನು ಕಟ್ಟಿದ್ದಾರೆ, 200ಕ್ಕೂ ಮೇಲ್ಪಟ್ಟು ಸಂಸ್ಥೆಗಳನ್ನು ಕಟ್ಟಿ ಬಡವರಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ನಾನು ಅವ್ರ ಹತ್ರ ಅಲ್ಲಿ ತಿಳ್ಕೊಂಡಾಗ ನನಗೆ ಭಾರಿ ಆನಂದ ಆಯಿತು ಅಂತ ನಾನು ಅವ್ರಿಗೆ ಹೇಳಿದೆ. ಅವತ್ತು ಕೇವಲ 200 ಚಿಲ್ಲರೆ ಸಂಸ್ಥೆಗಳಲ್ಲ, ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ, ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಶ್ರೀಗಳವರು ಬಂದ ಮೇಲೆ ಸಾಮಾನ್ಯರಿಗೆ ವಿದ್ಯೆಯನ್ನು ನೀಡ್ತಕ್ಕಂಥದಕ್ಕೆ ಅಪರೂಪದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರು ಎಷ್ಟು ಮಟ್ಟಿಗೆ ಕೊಂಡಾಡಿದ್ರು ಅಂದರೆ, ನಮ್ಮಲ್ಲಿ ಈ ಥರ ಸೋಮಣ್ಣ ಆಪ್ಕೋ ಮಾಲೂಮ್ ನಹೀ ಥಾ, ಕಿತ್ನೆ ಅಚ್ಚಾ ಕಾಮ್ ಕರ್ಕೋ ಆಪ್ಕಾ ಸ್ವಾಮೀಜಿ, ಹಮಾರಾ ಸ್ವಾಮಿ ಐಸಾ ನಹೀ ಕರ್ತಾ ಹೈ, ಹಮಾರಾ ಸ್ವಾಮೀಜಿ ಆತ ಏನೇ ಹೋಗ್ತಾ ಹೈ, ಇಸಿಲಿಯೇ ಅದಕ್ಕೋಸ್ಕರವಾಗಿ ಅವ್ರು ಹೇಳಿದಂಥ ಕೆಲವಾರು ವಿಚಾರಗಳು ನನಗೆ ಆನಂದ ಆಯಿತು. ನಿನ್ನೆ ನಾನು ಇವತ್ತು ಬೆಳಿಗ್ಗೆ ಆ್ಯಕ್ಚುಲಿ ರಾಜಸ್ಥಾನಕ್ಕೆ ಹೋಗಬೇಕಾಗಿತ್ತು. ನನಗೂ ಮತ್ತು ಬೋರೇಗೌಡ್ರಿಗೂ ಹನುಮಂತೇಗೌಡ್ರಿಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ, ಇವೆರಡೂ ಕೂಡ ನನಗೆ ಅಕ್ಕ ಬುಕ್ರಿದ್ದಾಗೆ, ಇವರಿಬ್ಬರು ನನಗೆ ಅಕ್ಕ ಬುಕ್ರಿದ್ದಾಗೆ. ಇಬ್ಬರ ಆತ್ಮೀಯತೆ ನನ್ನನ್ನು ಇವತ್ತಿಲ್ಲಿ ಕರ್ಕೊಬಂದಿದೆ. ಪೂಜ್ಯ ಶ್ರೀಗಳವರು ನಾನು ಮನೆ ಹತ್ರ ತುಂಬ ಜನ ಇದ್ದರು. ಸ್ವಾಮೀಜಿ ಹೊರಟ್ರ ಕೇಳು, ಸ್ವಾಮೀಜಿ ಹೊರಟ್ರ ಕೇಳು ಅಂತ ಇದ್ದಾಗ ಸ್ವಾಮೀಜಿ ಹೊರಟ್ರು ಅಂದರು. ಸಡನ್ನಾಗಿ ಬಂದು ಬರ್ತಾ ಇರ್ಬೇಕಾದ್ರೆ ಕೇಳಿದ್ರು, ಎಲ್ಲಿದ್ದೀರಾ ಅಂತ. ಇಂಥ ಕಡೆ ಇದ್ದೀನಿ ಸ್ವಾಮೀಜಿ ಅಂದರೆ ಸ್ವಾಮೀಜಿ ಅಲ್ಲೇ ಗಾಡಿ ನಿಲ್ಲಿಸಿ, ಕೊನೆಗೆ ನಾನೇ ಮುಂದೆ ಬಂದು ತಿರ್ಗಾ ಗಾಡಿ ನಿಲ್ಲಿಸಿ ಅವ್ರ ಗಾಡಿಗೆ ಹತ್ಕೊಂಡು ಪೂಜ್ಯ ಶ್ರೀಗಳವರ ಹೃದಯ ಶ್ರೀಮಂತಿಕೆ, ಅವರ ಹೃದಯ ಶ್ರೀಮಂತಿಕೆ ಜೊತೆಯಲ್ಲಿ ಸಾಮಾನ್ಯರ ಬಗ್ಗೆ, ಬಡವರ ಬಗ್ಗೆ, ತುಳಿತಕ್ಕೊಳಪಟ್ಟವ್ರ ಬಗ್ಗೆ, ಶ್ರೀಮಠದ ಭಕ್ತರ ಬಗ್ಗೆ ಅವ್ರಿಗಿರ್ತಕ್ಕಂಥ ಗೌರವವನ್ನು ನಾನು ವರ್ಣಿಸೋದಕ್ಕೆ ಸಾಧ್ಯತೆ ಇಲ್ಲ ಅಂತ ಪೂಜ್ಯ ಶ್ರೀಗಳವರು ಇವತ್ತು ಬಂದಿದ್ದಾರೆ. ಬೋರಣ್ಣ, ನನಗನ್ನಿಸ್ತದೆ ಇಲ್ಲಿವರೆಗೂ ನಿನ್ನ ಸಾಧನೆಗೆ ಇದೊಂದು ದೊಡ್ಡ ಮೈಲಿಗಲ್ಲಾಗ್ತದೆ. ಮತ್ತು ಪೂಜ್ಯ ಶ್ರೀಗಳವರು ಬಂದು ಇವತ್ತೇನು ನಿಮ್ಮ ಈ ಒಂದು ಕೆಲಸವನ್ನು ಮಾಡಿದ್ದಾರೆ, ಆ ಕೆಲಸ ಇವತ್ತು ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ದೇಶದ ಪ್ರಧಾನಿಗಳು ನಮ್ಮೆಲ್ಲರ ನೆಚ್ಚಿನ ಶ್ರೀ ನರೇಂದ್ರ ಮೋದಿಯವರ ಕಲ್ಪನೆ ಏನಿದೆ, ಪೊಲ್ಯೂಷನನ್ನು ಜಾಸ್ತಿ ಕಡಿಮೆ ಮಾಡಬೇಕು ಅನ್ನುವ ದೂರದೃಷ್ಟಿ ಏನಿದೆ, ದೆಹಲಿಯಲ್ಲಿ ಇವತ್ತು 380, 340, 350, 400ಕ್ಕೆ ಹೋಗಿದೆ ಪೊಲ್ಯೂಷನ್ನು. ಅಲ್ಲಿ ಚಳಿ ಒಂದು ಕಡೆ ಆದರೆ ಮತ್ತೊಂದು ಕಡೆ ಗಾಳಿಯಿಂದ ಬರ್ತಕ್ಕಂಥ ಕೆಟ್ಟ ಗಾಳಿ, ಇವೆರಡನ್ನೂ ಕೂಡ ಹೋಗ್ಲಾಡಿಸ್ತಕ್ಕಂಥ ಅದಕ್ಕೆ ಬೆಂಗಳೂರನ್ನು ಯೋಚನೆ ಮಾಡಿ ತಾವು ಒಳ್ಳೆ ಕೆಲಸ ಮಾಡಿದ್ರು. ನಿಮ್ಮ MD ಅವರು ಕೂಡ ನನ್ನ ಹತ್ರ ಮಾತನಾಡಿದ್ರು. ಇದಕ್ಕೆ ಬ್ಯಾಂಕಿನ ಸವಲತ್ತು ಕೂಡ ಇದೆ ಅನ್ನೋದನ್ನು ಹೇಳಿದ್ದಾರೆ. ನನಗನ್ನಿಸ್ತದೆ 120 ಕಿಲೋಮೀಟರ್ ಒಂದು ಬ್ಯಾಟ್ರಿ ಬರ್ತದೆ, ಅದನ್ನು 220 ಕಿಲೋಮೀಟ್ರಿಗೆ ಮಾಡಬೇಕದು. ನಾವು ನೀವು ಬನ್ನಿ, ಯಾರಿಗೆ ಹೇಳ್ಬೇಕು ಹೇಳಿ ನಾವು ಮಾಡಿಸೋಣ. ಅದನ್ನು ಮಾಡೋದ್ರಿಂದ ಒಂದು 120 ಕಿಲೋಮೀಟ್ರನ್ನ ಕೇವಲ 25-30 ರೂಪಾಯಿನಲ್ಲಿ ನೀವು ಆ ಒಂದು ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, 2 ಲೀಟ್ರು ಪೆಟ್ರೋಲ್ ಖರ್ಚು ಮಾಡೋದಕ್ಕೆ ಕಡಿಮೆ ಆಗೋತಕ್ಕಂಥದ್ದು ಕೇವಲ 25% ಕೂಡ ಆಗೋದಿಲ್ಲ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ವಿನೂತನ ಕಾರ್ಯವನ್ನು ತೆಗೆದುಕೊಂಡು ಸಾಮಾನ್ಯರಲ್ಲೂ ಕೂಡ ಟೂ ವೀಲರ್ಸನ್ನು ಓಡಿಸೋದಕ್ಕೆ ಅರ್ಹತೆ ಇದೆ ಅನ್ನೋದು ತೋರಿಸ್ತಕ್ಕಂಥ ಕೆಲಸವನ್ನು ನನ್ನ ಸಹೋದರ ಆಗಿರ್ತಕ್ಕಂಥ ಬೋರಣ್ಣವರು ಅವ್ರ ಕುಟುಂಬ ಮಾಡಿದೆ. ಪೂಜ್ಯ ಶ್ರೀಗಳವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅನ್ನೋ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಜೊತೆ ಬಂದು.
ಸರ್, ನಾವು ಇವತ್ತು ಒಂದು River ಅಂತ two wheeler vehicles, electrical vehicles ಹೊಸ ಒಂದು ಫ್ರಾಂಚೈಸಿ ತಗೊಂಡಿದ್ವಿ. ಇವತ್ತು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳು ಇವತ್ತು ಆಗಮಿಸಿ ನಮ್ಮ ಹಾಗೂ ನಮ್ಮ ಕೇಂದ್ರ ಮಂತ್ರಿಗಳಾದ ವಿ. ಸೋಮಣ್ಣ ಸಾಹೇಬರು ಮತ್ತು ರೈಲ್ವೆ ಮತ್ತು ಜಲಶಕ್ತಿ ಸಚಿವರು ಬಂದು ಈ River ಅನ್ನ ಒಂದು ಸಂಸ್ಥೆನ ಉದ್ಘಾಟನೆ ಮಾಡುತ್ತಾ ನಮಗೆ ಶುಭ ಹಾರೈಸಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ, ನಮ್ಮ ಸಂಸ್ಥೆ ಒಂದು ಒಳ್ಳೇದಾಗಲಿ ಅಂತ ಗುರುಗಳು ಮತ್ತು ಸೋಮಣ್ಣ ಸಾಹೇಬರು ನಮ್ಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇನ್ನು ಮುಂದಿನ ದಿನ ಒಳ್ಳೇದಾಗುತ್ತೆ ಅಂತ ಎಲ್ಲ ನಾನು ಭಾವಿಸ್ತಾ ಒಂದು
ಇನಾಗ್ರೇಷನ್ಸ್ ಏನಾದರೂ ಒಂದು ಆಫರ್ ಏನಾದ್ರು ಇದೆಯಾ ಸರ್?
ಸರ್, ಇನಾಗ್ರೇಷನ್ ಇವತ್ತು ಒಂದು ಒಳ್ಳೆ ಗುಡ್ ಆಫರ್ ಇದೆ ಸರ್. ನಮ್ಮ ಒಳಗಡೆ ನಮ್ಮ ಮ್ಯಾನೇಜರ್ ಘೋಷಣೆ ಮಾಡಿದೆ, ಅದೇನು ಅಂತ ಇನ್ನೂ ಸರಿಯಾಗಿ ತಿಳ್ಕೊಂಡಿಲ್ಲ. ಖಂಡಿತ ಇದೆ, ಒಳ್ಳೆ ವರ್ತಿದೆ ಇವತ್ತು.
ಬಹಳಷ್ಟು ಎಲೆಕ್ಟ್ರಿಕ್ ವೆಹಿಕಲ್ಸ್ ಬರ್ತಿದೆ.
ಹಾಂ
ನಿಮ್ಮ River ವೆಹಿಕಲ್ಸ್ ಏನು ಸ್ಪೆಷಾಲಿಟಿ ಸರ್?
ಸರ್, River vehicles ಏನಂತೆ ಒಂದು ಸ್ಟ್ರೆಂತ್ ಗಾಡಿ ಒಳ್ಳೆ ಸ್ಟ್ರೆಂತ್ ಕೊಟ್ಟಿದ್ದಾರೆ. ಬೇರೆ EV vehicles compare ಅದನ್ನ ನಿಲ್ಲಿಸಿದ್ರೆ ಅದಕ್ಕೂ ಇದಕ್ಕೂ ಸಮಾನ ಇಲ್ಲ. ವೆಯ್ಟು ಸುಮಾರು ಒಂದು 50 kg ಮೇಲೆ ಜಾಸ್ತಿ ಇದೆ ಬೇರೆ ವೆಹಿಕಲ್ಗೆ. ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ, ಮತ್ತು ಮೈಲೇಜ್ ಚೆನ್ನಾಗಿದೆ, ಮತ್ತು ಎಲ್ಲದಕ್ಕೆ ನಾವು ಸ್ಟ್ರೆಂತ್ ಅಂತ ಚೆನ್ನಾಗಿದೆ, ಮತ್ತು ಲಗೇಜ್ ಕ್ಯಾರಿ ಮಾಡೋಕ್ಕೆ ಭಾಳ ಚೆನ್ನಾಗಿದೆ. ಲುಕ್ ವೈಸ್ ಒಳ್ಳೆ ಯಾವುದೋ ಒಂದು ಫಾರಿನ್ ಗಾಡಿ ಬಂದಿದೆ ಅಂತಾರೆ ಲುಕ್ ವೈಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಲೇಡೀಸ್ ಓಡಿಸ್ತಾ ಇದ್ದಾರೆ, ನೋಡೋಕ್ಕೆ ಸಂತೋಷ ಆಗುತ್ತೆ, ಅಷ್ಟು ಚೆನ್ನಾಗಿ ಒಂದು ಲುಕ್ ಕೊಟ್ಟಿದ್ದಾರೆ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕಂಪ್ಲೇಂಟ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿವರೆಗೂ ಒಂದು ಈ ವೆಹಿಕಲ್ಸು River ಒಂದು ಆಕ್ಸಿಡೆಂಟ್ ಅಂದರೆ ಇದಾಗಿ ಬರ್ನಿಂಗ್ ಕೇಸ್ ಆಗಿಲ್ಲ. ಪ್ರೈಸ್ ₹1,58,000 with GST.
ನಮ್ಮ ಮೂಲಕ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಮ್ಮ ಗ್ರಾಹಕ ನಾನು ಈ ತಿಂಗಳು ಪೂರ್ತಿ ಅವ್ರಿಗೆ ನಾವು ಸಾಮಾನ್ಯ ಒಂದು ಲೋ ಮಾರ್ಜಿನ್ ಒಳಗೆ ಇಟ್ಕೊಂಡು ನಾವು ಎಲ್ಲ ಮಾರ್ಜಿನು ಅವ್ರಿಗೆ ನಮ್ಮ ಲಾಭನೆಲ್ಲ ಇವತ್ತು ಗ್ರಾಹಕರಿಗೆ ವಿತರಿಸ್ತೀವಿ. ಒಂದು ತಿಂಗಳು ನಮಗೆ ಲಾಭ ಏನು, ಒಂದೇ ಟ್ರಾನ್ಸ್ಪೋರ್ಟೇಷನ್ ದುಡ್ಡು ಮಾತ್ರ ತಗೊಂಡು ಬಾಕಿದೆಲ್ಲ ಗ್ರಾಹಕರಿಗೆ ಕೊಡ್ತೀವಿ. ಈ ತಿಂಗಳು ಒಂದು ಒಳ್ಳೆ ವೆಹಿಕಲ್ಸ್ ಕೊಡ್ತೀವಿ ಅಂತ ನಾನು ಒಂದು ಇದು ಮಾಡ್ತೇನೆ. ಹೊಸ ವರ್ಷ ಒಂದು ಒಳ್ಳೆ ವೆಹಿಕಲ್ನ ಲಾಂಚ್ ಮಾಡಿ ಅವರಿಗೆ ಕೊಡೋಂಥ ಒಂದು ನನಗೆ ಒಂದು ಸಂತೋಷ ಆಗ್ತದೆ ಅಷ್ಟಂತ. ಸರ್ವಿಸ್ ಇದೆ sir, service very good service. Separate subsidy ಅದು ಗೌರ್ಮೆಂಟ್ ಅದು ಅನೌನ್ಸ್ ಮಾಡಿ ನಮಗೆ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್. ಸರ್ವಿಸ್ ಸ್ಟೇಷನ್ ಇದೆ ಸರ್, ವೆರಿ ಗುಡ್ ಅನುಕೂಲವಾಗಿರೋದು ಒಂದು ಸರ್ವಿಸ್ ಸ್ಟೇಷನ್ ಮಾಡಿದ್ದೀವಿ ಸರ್. ಅದ್ರ ಬಗ್ಗೆ ಪ್ರಾಬ್ಲಮ್ ಇಲ್ಲ ನಮ್ದು. ಬೇರೆ ವೆಹಿಕಲ್ ಸರ್ವಿಸ್ ಪ್ರಾಬ್ಲಮ್ ಅಂತಾರೆ, ನಾವು ಅದಕ್ಕೋಸ್ಕರ ಫಸ್ಟೇ ಒಂದು 3-4 ಸಾವಿರ ಅಡಿಯಲ್ಲಿ ದೊಡ್ಡದೊಂದು ಸರ್ವಿಸ್ ಸ್ಟೇಷನ್ ಓಪನ್ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಗ್ರಾಹಕರು ಚಿಂತನೆ ಪಡೋಂಗಿಲ್ಲ. 24x7 ಅವ್ರಿಗೆ ಸರ್ವಿಸ್ ಕೊಡ್ತೀವಿ ಸರ್. ಆನ್ ರೋಡ್ ಎಲ್ಲೇ ನಿಂತಿದ್ರು ನಮಗೆ ಫೋನ್ ಮಾಡಿ ಗಾಡಿ ಎತ್ಕೊಂಬ ನಾವು ಸರ್ವಿಸ್ ಕೊಡ್ತೀವಿ, ಅಷ್ಟಂತ ಹೇಳ್ತೀವಿ.
Door to sir, on door sir.
ಖಂಡಿತ ಖಂಡಿತ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಧನ್ಯವಾದಗಳು ಸರ್, ಧನ್ಯವಾದಗಳು, thank you.